ಹೋ ಹೋ, ಹೋಳು ಹೋಳು, ಏನೇ ಗಂಗಾ ಕೈಯ ಕೊಟ್ಟ ಹೋಳು. ಆಕಾಶಕ್ಕೆ ಹೋದರೆ ನಿಂಚನಿಕೆ ಹಚ್ಚುತ್ತೇನೆ, ನೆಲಮಣಿ ಅಡಿಗಿದರೆ ಗುದ್ದಲಿ ಹಚ್ಚಿ ಯಾರು ಹೋಗಿತ್ತೇನೆ. ಇದು ಅಲ್ಲದ ಮೇಲ್ಮಣಿ ಪರಮನರ ಹಚ್ಚ ನಿನ್ನ ಒಯ್ಲಿಲ್ಲ ಅಂದ್ರ ನನ್ನ ಹೆಸರು ಮೇಲ್ಮಣಿ ಸಂಗಣ್ಣನಲ್ಲೇ ಗಂಗಾ. ಏನೋ ಬಾಳಣ್ಣ, ಏನೋ ಬಾಳಣ್ಣ, ಆ ಮೂರ್ ತಾಸ್ ರಾತ್ರಿಲೇ ನೀನು ಗುದ್ದಾಡಿ ಮಿತ್ರ, ನಿನ್ನ ಕೈಲಿಂದನೂ ಆಗ್ಲಿಲ್ಲ.
ಹಾ ಹಾ
ಆರ್ ತಾಸ್ ರಾತ್ರಿಲೇ ನಾನು ಗುದ್ದಾಡಿ ಮಿತ್ರ, ನನ್ನ ಕೈಲಿಂದನೂ ಆಗ್ಲಿಲ್ಲ. ಈ ಕೆಲಸ ಬಂದ್ ಯಾರಿಂದ ಆಕತ್ತೋ ಮಿತ್ರ?
ಏನು ಸಂಗಣ್ಣ, ಈ ಕೆಲಸ ಬಂದ ನಿನ್ನಿಂದ ಆಗುಲ್ಲ, ನನ್ನಿಂದಲೂ ಆಗುಲ್ಲ.
ಹಾ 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 ಹಾ
ಆ ಮೇಲ್ಮನಿ ಪರಮ ಅನ್ನೋದು ಒಂದು ಬಲಿ ಐತೆ.
ಹಾ
ಆ ಬಲಿ ಲಗಯಾರ ಗಂಗಾ ಅನ್ನೋದೊಂದು ಇಲಿ ಐತೆ.
ಹಾ
ಆ ಬಲಿ ಹೋದ ಆ ಕತ್ರಿ ಹಾಕಿರ ಸರಳ ಬಂದ ಬಲಿಗೆ ಬೀಳ್ತೈತ್ ನೋಡು ಮಿತ್ರ.
ಹಾ ಹಾ ಬಾಳಣ್ಣ, ಯಾವ್ದಾರ ಬಲಿ ಆಗ್ಲಿ ಯಾವ್ದಾರ ಇಲಿ ಆಗ್ಲಿ ಮಿತ್ರ, ಅಗದಿ ಅಗತ್ಯವಾಗಿ ಕೆಲಸ ಮಾಡ್ಬೇಕಾಯ್ತು ನೋಡು ಗೆಳೆಯ.
ಹಾ ಹಾ ಆಯ್ತು ಸಂಗಣ್ಣ. ಪರಮ ಏ ಪರಮ.
ಆ ಆ ಬಾರ ಪರಮನಿ ಲಘು ಮಾಡಿ, ಬಾರ ಪರಮನಿ ಲಘು ಮಾಡಿ, ದಗದೈತೆ ನಿನ್ನ ಕಡೆ ಒಂದ ತೊಡೆ. ಬಾರ
ಪರಮನೆ ಲಘು ಮಾಡೆ, ಪರ ಪರಮನೆ ಲಘು ಮಾಡೆ, ಜಗದೈತೆ ನಿನ್ನ ಕಡೆ ಒಂದ ತೊಡೆ.
ಏ ಬಾರ ಪರಮ ನೀನು ಲಘು ಮಾಡಿ, ಬಾರ ಪರಮ ನೀನು ಲಘು ಮಾಡಿ, ದಗದೈತಿ ನಿನ್ನ ಕಡೆ ಒಂದ ತೊಡೆ. ಬಾರ
ಪರಮನೆ ಲಘು ಮಾಡೆ, ಪರ ಪರಮನೆ ಲಘು ಮಾಡೆ, ಜಗದೈತೆ ನಿನ್ನ ಕಡೆ ಒಂದ ತೊಡೆ.
ಏ ಪತ್ತೆ ಹಚ್ಚಿ ಬಂದೇನೋ ನಮ್ಮ ಸಂಗ್ಯಾನ ಜೋಡಿ,
ಬಂದೇನ ನಮ್ಮ ಸಂಗನ ಜೋಡೆ,
ಪತ್ತೆ ಹಚ್ಚಿ ಬಂದೇನೋ ನಮ್ಮ ಸಂಗ್ಯಾನ ಕುಡಿ.
ಮತ್ತೆ ಬಂದೇನ ನಮ್ಮ ಸಂಗನ ಜೋಡೆ.
ತಂಡ ಕೊಡಯಮ್ಮ ನೀನು ಲಘು ಮಾಡಿ, ತಂಡ ಕೊಡಯಮ್ಮ ನೀನು ಲಘು ಮಾಡಿ, ದಗದೈತೆ ನಿನ್ನ ಕಡೆ ಒಂದ ತೊಡೆ. ಬಾರ
ಪರಮನೆ ಲಘು ಮಾಡೆ, ಪರ ಪರಮನೆ ಲಘು ಮಾಡೆ, ಜಗದಕ್ಕೆ ನಿನ್ನ ಕಡೆ ಬಂದ ನೋಡಿ.
ಏ ನಾರಿಯ ರೂಪ ಮೂಡಿದಂಗ ಕಮಲ ಬಿಲ್ಲ,
ನಾರಿಯ ರೂಪ ಮೂಡಿದಂಗ ಕಮಲವಿಲ್ಲ.
ನಾರಿಯ ರೂಪ ಮೂಡಿದಂಗ ಕಮಲ ಬಿಲ್ಲ,
ನಾರಿಯ ರೂಪ ಮೂಡಿದಂಗ ಕಮಲವಿಲ್ಲ.
ದಾಳಂಬ್ರಿ ಬೀಜದಂತೆ ಅಕ್ಕಿ ಹಲ್ಲ, ದಾಳಂಬ್ರಿ ಬೀಜದಂತೆ ಅಕ್ಕಿ ಹಲ್ಲ, ಕಂಡ ಕೊಡ ಯಮ್ಮ ನೀನು ಲಘು ಮಾಡಿ ಬಾರ ಪರಮ.
ಮನೆ ಲಘು ಮಾಡೆ ಪರ ಪರ ಮನೆ ಲಘು ಮಾಡೆ ಜಗದಕ್ಕೆ ನಿನ್ನ ಕಡೆ ಬಂದ ನೋಡಿ.
ಪರಮ ಏ ಪರಮ,
ಯಾರಪ್ಪ
ನಾನು ಬಾರ್ ಬೇ ಬೇಬರ್ಸ್ ಮುದುಕಿಯ.
ಕಟಿಯವರಿತ್ತೆ ಅಂದ್ರೆ ಅಲ್ಲೇ ಗಾಡಿಗೆ ಅಣಸಪ್ಪ.
ಅಮ್ಮ ಹೊರಗಾರ ಬಂದ್ ನೋಡ, ಕಟ್ಟಿಗೆ ತರಕ್ ನಾ ಏನ್ ಲಮಾಡಿಯವಲ್ಲ.
ಮತ್ತೇನಪ್ಪ ಅಗಸ್ರ ಆದ್ರ ಅಲ್ಲೇ ಅರ್ಬಿ ಹೊರಗಿನ ಕಟ್ಟಿ ಮ್ಯಾಗ ಇಟ್ಟು ಹೋಗ್ ನನ್ನ ಮಗನ.
ಬೇಬರ್ಸ್ ಮುದುಕಿ ಹೊರಗಾರ ಬಂದ್ ನೋಡ, ಅಗಸ್ರವನ ಲಮಾಡ್ಯಾರವ
ಬಂತಿಲ್ಲ ಯಾರು ಬಾಳಣ್ಣ?
ಯಾರ್ ಪರಮ್ಮ?
ಹ್ಞೂ ನನ್ನ ಮಗನ, ಯಾರು ತಪ್ಪು ತಿಳ್ಕೊಂಡು ಏನಪ್ಪ ನಾನು ಹಂಗಾರ ಅಗಸ್ರ ಬರ್ತಾನ ನಮ್ಮ ಮನೆಗೆ, ಅದಕ್ಕೆ ಹಂಗಾರ ಕಾಯಮ್ಮ, ಅದಕ್ಕೆ ಹಿಂಗ್ ಮಾಡಿ ಕೇನ್ಯ.
ಎಲ್ಲಿ ತೋರ್ಬೇಕ? ನಾ ಯಾಕೆ ತಪ್ಪು ತಿಳ್ಕೊಲ್ಯ?
ಹ್ಮ್ ಹೇಳಪ್ಪ, ಏನ್ ನೀ ಬಂದ್ ಕೆಲ್ಸ?
ನನಗೆ ಸಿಟ್ಟಿಲ್ತುವ. ಯಮ್ಮ ಯಮ್ಮ ಕೆಲಸ ಇದ್ರೆ ಅಲ್ವೇ ಬರುದ?
ಹಾಯಪ್ಪ. ಹಾ, ನನ್ನ ಕಡೆ ಅಂತ ಕೆಲಸ ಏನು ನನ್ನ ಮಗನ?
ಯಮ್ಮ ಮಾಡ್ತಿದ್ದಲ್ಲ, ಹಾಕೋದು ತೆಗಿದ.
ಏನ್ ಎಪ್ಪದ ಹಾಕೋದು ತೆಗಿದು ಅಂದ್ರೆ ಏನ್ ಲಾದ
ಯಮ್ಮ ಅಷ್ಟು ಗೊತ್ತಾಗೋಲ್ಲ.
ಬಿಟ್ಟಿದೇನ್ ಲಾನ ಆ ಕೆಲಸ ಈಗ?
ಯಮ್ಮ ಇದೊಂದು ಕೆಲಸ ನೀ ಮಾಡಿಕೊಟ್ಟಂಗಾರ ನೀ ಏನ್ ಕೇಳ್ತಿ ಕೇಳ್ಬೇಡ ಮುದುಕಿಯ.
ಹಾ ಹಾ, ಏನ್ ಲಾದ ಏನ್ ಮಾಡೋದು ಹಂಗ ಮಾಡ್ ಮಾಡಂತಿ.
ಯಮ್ಮ ಇದೊಂದು ನನ್ನ ಜೀವನಗೆ ಸಂಗಣ್ಣ,
ಹಾ ಹಾ,
ನನ್ನ ಜೀವನಗೆ ಸಂಗಣ್ಣ ಇಲ್ಲ.
ಯಾಕೆ ವಾದ ಏನ್ ದಾಟಿದ್ವ?
ಏ ಬೇಬರ್ಸ್ ಮುದುಕಿ ಅವ್ಯಾಕ ಸಾಯ್ತಾನ? ಅವನಿಂದ ಇದೆಲ್ಲ.
ಹಾ
ಅವನು ಮಂಚದ ಮಟ್ಟ ಬಂದ ಒಂದು ತಲೆಅಡಿಕೆ ತಿಂದಂಗ ಆರ.
ಹಾ, ಯಾರು ನಾನು?
ನೀ ಅಲ್ಲ ಗಂಗಾ, ನೀ ಏನ್ ಬೇಡ್ತಿ ಅದನ್ನ ಬೇಡ.
ಹಾ, ಹಂಗಂದ್ಯಪ್ಪ ಹಂಗಾರ. ಯಪ್ಪ ನ ಹ್ಮ್
ನೀ ಬೇಡಿದ್ದ ಕೊಡ್ತೇನೆ ನೋಡ್ಬೇ.
ಯಪ್ಪ, ಈ ಕೆಲ್ಸ ನನ್ನಿಂದೇನು ಆಗುಲ್ಲ, ನಂಗೆ ನಿಗುಲ್ ತಗೋ ನನ್ನ ಮಗನ ಇದ ನಾ ಬಿಟ್ಟಿದ್ದೆ.
ಯಮ್ಮ ನಿನ್ನ ಕಡೆಯಿಂದ ಆಗ್ತೈತೆ, ಇದೊಂದು ಕೆಲಸ ಮಾಡಬೇಕ ನೀ.
ಹ್ಞೂ ಹಾ, ಆಗಲ್ ತಗೋಪ್ಪ, ನನಗೆ ನಿಗದಂಗ ಆಗೈತಿ ಎಲ್ಲ ಬಿಟ್ಟಿದ್ದೇನ.
ಯಮ್ಮ ಒಳ್ಳೆ ಅನ್ಬೇಡ, ಇದೊಂದು ಕೆಲಸ ಮಾಡೇ ಕೊಟ್ಟು ನಿನ್ನ ಕೈಲಿಂದ ಆಕತ್ತಲ್ಲ.
ಹಾ, ಹಂಗಂದ್ಯಪ್ಪ ಹಂಗಾರ.
ಯಮ್ಮ ಹೌದ್ ನೋಡ.
ಯಪ್ಪ, ಈ ಕೆಲಸ ಮಾಡಿದ್ರೆ ಏನೇನು ಕೊಡ್ತೀರಿ ನನಗ?
ಯಮ್ಮ ನೀ ಏನ್ ಹೇಳ್ತಿ ಅದನ್ನ ಕೊಡ್ತಾವ, ನೀ ಬೇಡಿದ್ದನ
ಏನ ಬೇಡಿದ್ದೆ ಕೊಡ್ತೀರಿ? ನೋಡ್ಲಾ, ಮತ್ ಹಿಂದಾಗಡೆ ಹಂಗ ವಾದಿರಿ ಕೈ ಕೊಟ್ಟು ದಾಟ್ಯ ಬೆಳಕಾದ ಬೆಳಗಾವಿ ಸೈತರಿ ನಿಕ್ಕಿದೇನಂತ ಕಾಸ
ಇಲ್ಲಿ ತೋರ್ಬೇ. ಇಲ್ಲ ಇಲ್ಲ, ನೀ ಏನ್ ಹೇಳ್ತಿ ಅದನ್ನ ಕೊಡ್ತಾವ.
ಕೊಡ್ತೀರಿ ಹಂಗಾರ?
ಹಾ ಯಮ್ಮ ಹೇಳ.
ಹೇಳಿ ಅಪ್ಪಂಗಾರ. ಒಂದ್ ಇಪ್ಪತ್ತು ಸಾವಿರ ರೂಪಾಯಿ, ಒಂದ್ ಎರಡು ಚೀಲ ಕಾಳ ಬದಾವ ಇಲ್ಲೋ ಮತ್ ಮನ್ಯಾಗ.
ಹಾ ಯಮ್ಮ ಹನ್ನೆರಡು ಚೀಲ ಕಾಳು ಹೋಗಿದಾನ.
ಹಾ, ಹೊಕ್ಕಿದಾನು ನೋಡ್ಲಾ, ಮತ್ ಚಪ್ಪರ ನಾನು ಅಲ್ಲೇ ಕೋತಾವನ ದಿಂದಾಸೆ ಕೊಡಾಕಿಲ್ಲ.
ಹಾ ನಾಕ್ ನಾಲ್ಕು ಚೀಲ ನಿನ್ನ ಕಟ್ಟಿ ಮೇಲೆ ಹೊತ್ತು ಹೊಂಡ್ ಹೊಡ್ದ.
ಹೋಗಿತ್ತಿರಲ್ಲ ಹಂಗತ್ತಿರ ಇದು ಆದ್ರ ಮಾಡ್ತಾನೆಪ್ಪ.
ಹಾ ಯಮ್ಮ ಆಗತ್ತ
ಇಷ್ಟೆಲ್ಲ ಕೊಡ್ತಾನಂದ್ರ ಆಗ್ಲಿಲ್ಲ ಅಂದ್ರೆ ನನಗೆ ನಿಗುಲ್ ನನ್ನ ಮಗನ ನೋಡುನು.
ಯಮ್ಮ, ನಿನ್ನ ಕಡೆಯಿಂದ ಆಗುದಂತೂ ಗ್ಯಾರಂಟಿನ.
ಹಾ ಹಾ
ಇದೊಂದು ಕೆಲಸ ಮಾಡೇ ಕೊಡ್ಬೇಕ್ ನೀ.
ಏನ್ ನೋಡ್ತಾನ ನನ್ನ ಮಗನ ಹತ್ರ ಬ್ಯಾರೆ ದೊಡ್ಡ ಮಂಟನ್ದಾಗ ಕೈ ಹಾಕಿಬಿಟ್ಟಿದ್ದೀರಿಪ್ಪ ನೀವು. ನಗಳಾರ ಮಂಟನ ದ್ವಾಡದು ಹೋದ್ರ ಅಕ್ಕತ್ರ ನನ್ನ ಮಗನ ಇದ್ರ ಮತ್ತ ಅಕಸ್ಮಾತ್ ತಿರುಪಕ್ಷಿ ಬಸವಂತ ಇದ್ರ ನನಗೇನ್ ನಿಗೋದಿಲ್ಲ, ಹೊಳೆ ಬರ್ತಾನ ನನ್ನ ಮಗನ.
ಹಾ ಯಮ್ಮ, ನಿನ್ನ ಕಡೆಯಿಂದ ಆಗತ್ತ ತೋರ್ಬೇ, ಮಾಡಿ ಕೊಡೋದಂದ ಆಗತ್ತ ತೋ.
ಆಗತ್ತ ಅಂದ್ಯಪ್ಪ. ನೋಡೋಣಪ್ಪ, ನಾ ಹೋಗಿ ಬಂದಾಗನ ನಿನಗೇನಿದ್ದು ಗೊತ್ತಾಗೋದ. ಯಾಕಂದ್ರ ದೊಡ್ಡ ಮಣ್ತನ ಅತ್ತ ಬಡ್ದೋಗದ್ ನೇನಾಗ್ರಿ ಹೋಗಿ ಕಾಣ್ತೀರ ಏ ಏನ್ ಮಾಡಕ್ ಬರ್ಲಪ್ಪ.
ಏನ್ ತೋ, ನಿನ್ನ ಕಡೆ ಆಗುವಂಗ ಇದ್ದಾಗ ಹೇಳತ್ತನ.
ನಾ ಹೋಗಿ ಬಾಳೆ ಬಂದ್ ಬಳಕ ಯಪ್ಪ ನಿನ್ ಸುದ್ದಿ ಆತು ನನ್ನ ಮಗನ ಮಾಡ್ಕೊಂಡ್ ಬರ್ತಾನ.
ಹಾ ಆತ್ ತೋರ್ಬೇ.
ಮರ್ತೀನಿ ನೋಡಿ ಹಿಂದಾಗಡೆ.
ಆ ತಂಗಿ ಗಂಗಾ ಏನ್ ಮಾಡ್ತಿ ಮನಿಯಾಗ, ತಂಗಿ ಗಂಗಾ ಏನ್ ಮಾಡ್ತಿ ಮನಿಯಾಗ, ಮಾರವ್ವ ಬಂದೇನ ಹೊರಗ.
ತಂಗಿ ಗಂಗಾ ಏನ್ ಮಾಡ್ತಿ ಮನೆಯಾಗ, ತಂಗಿ ಗಂಗಾ ಏನ್ ಮಾಡ್ತಿ ಮನೆಯಾಗ,
ಬಾಗಲ ಬಿಟ್ಟ ಏ ತಂಗಿ ಗಂಗಾ ಏನ್ ಮಾಡ್ತಿ ಮನಿಯಾಗ, ತಂಗಿ ಗಂಗಾ ಏನ್ ಮಾಡ್ತಿ ಮನಿಯಾಗ, ಬಾಗಲ ಬಿಟ್ಟ ಬಾರವ್ವ ನೀನು ಹೊರಗ.
ತಂಗಿ ಗಂಗಾ ಏನ್ ಮಾಡ್ತಿ ಮನೆಯಾಗ, ತಂಗಿ ಗಂಗಾ ಏನ್ ಮಾಡ್ತಿ ಮನೆಯಾಗ, ಬಾಗಲ ಬಿಟ್ಟ ಬರವನೇ ಹೊರಗ.
ಏ ಇಂಥ ದೊಡ್ಡ ಮನ್ಯಾಗಿರುವುದು ಹ್ಯಾಂಗ, ಇಂಥ ದೊಡ್ಡ ಮನ್ಯಾಗಿರುವುದು ಹ್ಯಾಂಗ, ಅಂಜಿಕೆ ಬರುದಿಲ್ಲ ಏನ ನಿನಗ.
ಇಂಥ ದೊಡ್ಡ ಮನ್ಯಾಗಿರೋದು ಹ್ಯಾಂಗ, ಇಂಥ ದೊಡ್ಡ ಮನ್ಯಾಗಿರೋದು ಹ್ಯಾಂಗ, ಅಂಜಿಕೆ ಬರ್ತಲೆಲ್ಲವ ನಿನಗ.
ಏ ಇಂಥ ದೊಡ್ಡ ಮನ್ಯಾಗಿರುವುದು ಹ್ಯಾಂಗ, ಇಂಥ ದೊಡ್ಡ ಮನೆಯಾಗಿರುವುದು ಹ್ಯಾಂಗ, ಅಂಜಿಕೆ ಬರುದಿಲ್ಲ ಏನ ನಿನಗ.
ಇಂಥ ದೊಡ್ಡ ಮನ್ಯಾಗಿರೋದು ಹ್ಯಾಂಗ, ಇಂಥ ದೊಡ್ಡ ಮನ್ಯಾಗಿರೋದು ಹ್ಯಾಂಗ, ಅಂಜಿಕೆ ಬರ್ದಲೆಲ್ಲವ ನಿನಗ.
ಯವ್ವ ನನ್ನ ಮಗಳ ಗಂಗವ್ವ, ಏನ್ ಮಾಡತ್ತೇವ? ದೌಡ್ ಬಾ ಅಂತ ಹೊರಗ ಬೆಳಕಾಗ ಆತ್ ನನ್ನ ಮಗಳ.
ಹಾ ಏನೇ ಪರಮ ಅಮ್ಮ ಹೇಳ್ತೀನಿ ಕೇಳಂತೊಳಗ.
ಅಯ್ಯವ ಚಲೋತ್ತಂಗ ಹೇಳವ.
ಐ ಬಾರಯ್ಯಮ್ಮ ಬಂದೆವ್ವ ಬಾಳ ದಿನಕ, ಬಾರಾಯಿ ಬಂದೆವ್ವ ಬಾಳ ದಿನಕ, ಮಾರಿ ನೋಡಿ ಸಂತೋಷ ಮನಕಾನ.
ಬಾರಯಮ್ಮ ಬಂದಿದಿ ಬಾಳ ದಿನಕ, ಬಾರಾಯಿ ಬಂದಿದಿ ಬಾಳ ದಿನಕ, ನಿನ್ನ ನೋಡಿ ಸಂತೋಷ ಮನಕಾನ.
ಗಪ್ಪನ ಕುಂದ್ರ ಬ್ಯಾಡವ ನೆಲಕ, ಗಪ್ಪನ ಕುಂದ್ರ ಬ್ಯಾಡವ ನೆಲಕ, ಬಣ್ಣದ ಮನಿ ತಗೊಳವ ಕುಂಡಿ ಬುಡಕಾನ.
ಗಪ್ಪನೆ ಕುಂಡ್ರ ಬ್ಯಾಡವ್ವ ನೆಲಕ, ಗಪ್ಪನೆ ಕುಂಡ್ರ ಬ್ಯಾಡವ್ವ ನೆಲಕ, ಬಣ್ಣದ ಮನೆ ತೋರವ ಕುಂಡಿ ಬುಡಕ.
ನನ್ನ ಗಂಡ ಹೋಗ್ಯಾನ ಯಾ ಪರಕ, ನನ್ನ ಗಂಡ ಹೋಗ್ಯಾನೋ ಯಾ ಪರಕ, ಬಂದ ಕೆಲ್ಸ ಹೇಳವ ನನ್ನ ಮುಂದಾರೆ.
ನನ್ನ ಗಂಡ ಹೋಗ್ಯಾನೋ ಯಾ ಪರಕ, ನನ್ನ ಗಂಡ ಹೋಗ್ಯಾನೋ ಯಾ ಪರಕ, ನನ್ನ ಕನ ಹೇಳವ ನೀ.
ಏನೇ ಪರಮ, ಬಡ್ರ ಮನೆಗೆ ಭಾಗ್ಯದ ಲಕ್ಷ್ಮಿ ಬಂದಂಗ ಆಯ್ತು ನೋಡು.
ಅಯ್ಯವ ಅಯ್ಯವ ಅಲ್ಲ ನನ್ನ ಮಗಳ ಈಕಿ ಭಾಗ್ಯಲಕ್ಷ್ಮಿ ಅಲ್ಲೇವ.
ಯವ್ ಯಾರ್ಯವ?
ಬೆಳಗಿನ ನಾಲ್ಕು ಗಂಟೆಕ ಬಂದು ಹೋಗೋದ ಇದು ಲಕ್ಷ್ಮಿ
ಹೌದು ನೋಡ ಯವ್ವ, ಇದು ಲಕ್ಷ್ಮಿ.
ಎಲ್ಲ ಹೋಗೋದಿಲ್ಲ ಯವ್ವ ಅದನ್ನ.
ಅಮ್ಮ ಹಂಗ್ಯಾಕಂತೀವ?
ಹೋಲ್ ಬಿಡುವ ಬಾಯಿ ಬಂತು.
ಅಮ್ಮ ಇರ್ಲಿ, ಇದು ಒಂದು ಚರಿಗೆ ನೀರ್ ತಗೊಂಡ್ ಒಳಗ್ ಬರುವಂತರಾಗ್ರಿ.
ಅಯ್ಯವ ಆಯ್ತು ಬಂದಿದ್ದೆ ಅಂತ.
ಅಮ್ಮ ನಡ ಮನೇಲಿ ಬಣ್ಣದ ಮನೆ ಕಿನಿ ಕುಂದ್ರುವಂತರಾಗ್ರಿ.
ಆಯ್ತು ನನ್ನ ಮಗಳ ಕುದ್ದಿದ್ದೆ ಅಂತ ಯವ್ವ.
ಹೌದು, ಎಲ್ಲ ಕೂತಿದ್ದೀನಿ.
ಯವ್ವ ಅಯ್ಯವ ಅಯ್ಯವ
ಅಮ್ಮ ಬೆಳ್ಳಿ ಅಡ್ಡನ್ಗಿ ಬಂಗಾರ ತಾಟಿನಲ್ಲಿ ಅಮ್ಮ ಪಂಚಮ್ ತಡಗಿ ನೀಡ್ತಾ ಇದ್ದೀನಿ. ಅಮ್ಮ ಊಟ ಮಾಡುವಂತರಾಗ್ರಿ.
ಊಟನೂ ಮಾಡಿದೆ ಅಂತ ಯವ್ವ.
ಒಟ್ಟ ಎಲ್ಲ ಕೂಡ ಕುತ್ತಿಗೆ ಬಂದತ್ ನಿನಗ. ಅಮ್ಮ ಊಟ ಮಾಡಿದಿ?
ಅಯ್ಯವ ಊಟ ಮಾಡ್ಯವ.
ಅಮ್ಮ ಎಲ್ಲಾಡ್ಕ್ಯೋ ಏನ್ ನಾಸಿ ಸೇರ್ತೀವ?
ಏನ್ ಬ್ಯಾಡ ಸುಣ್ಣ ತಂಬಾಕ್ ಕೊಟ್ ಬಿಡವ. ಬೆಳಗಿನ ಜಾವ ಬಂದೈತಿ, ಹೆಂಗಾರು ನಿಧಿ ಬರ್ತತಿ.
ಹಿಂಗಂದಿ?
ಹ್ಞೂ ಯವ್ವ.
ಯಾಕಂದ್ರ ಬೆಳ್ತಕ ನಿಂತ ನಿಂತ ಪಾಪ ಇದು ಆಗೈತಿ.
ಹ್ಞೂ ತಂಬಾಕ್ ಕೊಡ್ಯವ.
ತಂಬಾಕು ಕೊಡ್ಬೇಕು ಅಮ್ಮ ತಗೋರ.
ಆಯ್ತು ತಿನ್ನಿ ಅದನ್ನು.
ಊಟ ಅಂತೂ ಬರ್ಜಾರಾಯ್ತು, ತಲುಬ್ನು ಜೋರ್ದಾರಾಯ್ತು.
ಊಟ ಬರ್ದಿರ ಆತವ, ಅದನ್ನು ಜೋರ್ದಾರ ಆತವ.
ಮಗಳ ಮನೆಗೆ ಬಂದ ಕೆಲ್ಸವ
ಹೇಳ್ತಾನ ಕೇಳವ.
ಹ್ಮ್ ಹೇಳುವ ನೀನ ಒಬ್ಬಾಕೆ ಹೇಳ್ತಾ. ಹಾ ಹೇಳ.
ಅನ್ರಿ ಅಂತ ಏನಲ್ಲ.
ಆ ಹೋಗಿನೇ ದೇವರಿಗೆ ಗೋಡದ ಎಲ್ಲಮ್ಮನ ಜಾತರಿಗೆ,
ಆ ಹೋಗಿನ ದೇವರಿಗೆ ಗುಡ್ಡದ ಎಲ್ಲಮ್ಮನ ಜಾತರಿಗೆ,
ಹೋಗಿನೇ ದೇವರಿಗೆ ಗೂಡದ ಎಲ್ಲಮ್ಮನ ಜಾತರಿಗೆ.
ಆ ಹೋಗಿನ ದೇವರಿಗೆ ಗೂಡದ ಎಲ್ಲಮ್ಮನ ಜಾತರಿಗೆ.
ಮುದಕ ಮುದಕಿ ಕೂಡೆ
ಪರಸಾದ ಗೂಡದ ಎಲ್ಲಮ್ಮನ ಭಂಡಾರ.
ಇಡೀ ಮಗಳ ಪರಸಾದ ಗೂಡದ ಎಲ್ಲಮ್ಮನ ಭಂಡಾರ.
ಆ ತಗೋ ಮಗಳ ಪರಸಾದ ಗೂಡದ ಎಲ್ಲಮ್ಮನ ಭಂಡಾರ.
ಎಡೆ ಮಗಳ ಪರಸಾದ ಗೂಡದ ಎಲ್ಲಮ್ಮನ ಭಂಡಾರ.
ಆಹಾ ಮುದುಕ ಮುದಕಿಯ ಕೂಡಿ ಜೋಡಡ ಕಿಲಾಡಿ ಬಂಡಿ ಊಡಿ.
ಮುದಕ ಮುದಕಿ ಕೂಡೆ ಜೋಡತ್ತ ಕಿಲಾರಿ ಬಂಡಿ ಹೂಡೆ.
ಆಹಾ ಮುದುಕ ಮುದಕಿಯ ಕೂಡೆ ಜೋಡೆಡ ಕಿಲಾಡಿ ಬಂಡಿ ಊಡೆ.
ಮುದಕ ಮುದಕಿ ಕೂಡೆ ಜೋಡತ್ತ ಕಿಲಾರಿ ಬಂಡಿ ಹೂಡೆ.
ಆ ಹಿಡಿ ಮಗಳ ಪರಸಾದ ಗೂಡದ ಎಲ್ಲಮ್ಮನ ಭಂಡಾರ.
ಇಡೀ ಮಗಳ ಪರಸಾದ ಗೂಡದ ಎಲ್ಲಮ್ಮನ ಭಂಡಾರ.
ಹಾ ಹಾ
ಯವ್ವ ನನ್ನ ಮಗಳ, ಒಂದ್ ಐದಾರು ಮಂದಿ ಕುಡಿದ್ವು ಅಟ್ರು ಕೂಡಿ ಕಾಸ ಬ ಎಲ್ಲಾರು ಹಡ್ಲಿಗೆ ತುಂಬಿಸ್ಕೊಂತ ಎಲ್ಲಾರು ಜಾತ್ರೆಯಾಗ ಹೋದ್ರವ.
ಕೂಡಿ ಹಾ ಹಾ ಅಮ್ಮ ಹೋಗಿಬಿಟ್ರು.
ಎಲ್ಲಾರು ರೊಕ್ಕ ಇದ್ದವ್ರು ಜಾತ್ರೆಯಾಗ ಹೋದ್ರವ.
ಹಾ ಹಾ
ಮತ್ತೆ ಮತ್ತೆ ರೊಕ್ಕ ಇಲ್ಲ ಇಲ್ಲದ ಬಡಿ ನಾ ಎಲ್ಲಿ ಹೋಗ್ಲಿ?
ಎಲ್ಲಿ ಹೋಗ್ಬೇಕವ್ವ?
ಹಿಂಗಾಗಿ ಮುದುಕ ನಾನು ಕೂಡಿ ಅತ್ ಮ್ಯಾಲ ವಾರಿ ಮ್ಯಾಗ ಹೋಗಿ ಕುಂತಿದ್ದುವ.
ಹಾ ಕೂತ್ ಏನಾಯ್ತವ?
ಕುಂತಂಗ ಆಟ ಮಾಡ್ಕೊಂತ ಮುದುಕ ನಾನು ಕುಂತಿದ್ದೇವ.
ಹಾ ಹಾ
ಆ ಕಡೆಯಿಂದ ಬಂದೇವ್ ನಾನು ಸ್ವಾದಳಿ ಸಂಖ್ಯಾ.
ಹಾ ಏನತ್ತವ ಅವಂಗ?
ಯಮ್ಮ ಇಲ್ಲಿ ಕುಂತೀರಿ ಅಂದ.
ಹಾ ಹಾ
ಹೂನ್ ಬಾರು ನನ್ನ ಸ್ವಾದಳಿ ಅನಿವ ಅನಗಾಣದ ಅಂದ್ರ ಇಲ್ಯಾಕ ಕುಂತೀರಿ ಹಿಂಗಿಂಗ ಅನಗಾಣದ ಅಂದ್ರ ಹತ್ತು ಸಾವಿರ ಕೊಟ್ಟೆವ.
ಹಾ ನಿನಗ ಅವನ್ ಹತ್ತು ಸಾವಿರ ತಗೊಂಡ್ ಏನ್ ಮಾಡಿದಿ?
ಹಾ ಕೇಳ್ತೇನೆ ನವೀನ ಜಾತ್ರೆ ಸುದ್ದಿ.
ಜಾತ್ರೆ ಮಾಡಿದಿ.
ಏ ಜಾತ್ರೆಯಾಗ ಹೋಗ್ಯವ, ಏನ್ ಬೇಕಾದ ತಗೊಂಡೇವ ಮುದುಕ ನಾನು ಕೂಡಿ.
ಹಾ ಹಾ ಏನು ಬೇಕಾದ ತಗೊಂಡಿ.
ಹಾ ಎಲ್ಲಂಗುಳು ಸಂತೆ ಎಲ್ಲ ಮಾಡಿದ್ವು, ಪಳಾರ್ ತಗೊಂಡು ಬೆಲ್ಲ ಬೆನಕ ಸುಮ್ಮರಿ ತಗೊಂಡ ಮನಿಗ್ ಬಂದ್ವೇವ.
ಹಾ ಹಾ ಮುಂದೆಮ್ಮ ತಗೊಂಡು ಹಾ ಹಾ
ಮನಿಗ್ ಬಂದಂಗಾರ ಪರ್ ಪರಸಾಮನ್ ಕಳ್ಸಿರಾತಂತೆ ಕಳಿಸ್ತೀವವ.
ಕಳ್ಸಿದ್ ಮುಂದ
ಕಳ್ಸುತ್ಲೆ ಅಂತಂದ್ರೆ ಏನ್ ಮಾಡಿದ್ವು, ಸುಮಾರು ಗಂಟಲ ಸಿಕ್ಬಿಟ್ಟುವ.
ನಿನಗ ಗಂಟಲ್ಲಾಗ ಸಿಕ್ಕು ಇಳಿಲಿಲ್ಲ.
ಹ್ಮ್ ಒಟ್ಟ ಏನಿಲ್ವ ಸುಮಾರಿ. ಹ್ಮ್ ಏನ್ ಒಂದು ಕುಡ ಬಿಟ್ಟು ಮ್ಯಾಗ ಸುರಿ ಇಲ್ಲ ನನ್ನ ಮಗಳ.
ಒಂದ್ ಕೂಡ ನೀರ್ ಹಾಕ್ಬೇಕಲ್ಲ, ಹೋಗ್ಲಿಲ್ಲ.
ನನ್ನ ಮಗಳ ಗಂಗಾಣ ಕರ್ಕೊಂಡು ಎಲ್ಲ ಗುಡಕ್ ಹೋಗಿದ್ರ ಬಾ ಚಂದ ಅಕ್ಕಿತ್ತು ಆತ ನನಗಂತ ಪಟ್ನ ಎಳೆದು ಬಿಡ್ತೀವ, ಪಟ್ನ ಎಳೆದು ಬಿಡ್ತಿ ನನ್ನ ಮಗಳ.
ಹೋಗಿದ್ರ ಬಾಳ ಚಂದ ಕಾಣಿಸ್ತಿತ್ತು. ಹ್ಞೂ ಹ್ಞೂ
ಅದಕ್ ನಿನಗೂ ತಂದ ನೀವು ಪ್ರಸಾದ್ ತಗೋಯವ.
ಓವ್ವ, ನನಗೂ ತಂದಿ.
ಹ್ಞೂ ಯವ್ವ.
ಇಟ್ಟು ಸೆಡಗರ ಮೇಲೆ ಹತ್ತು ಸಾವಿರ ಕೊಟ್ಟಿ ಅಂದ್ರ ತಿನ್ನಾಕ ಬಾಳ ಭಯ ಆಕೈತಿ ನೋಡವ್ವ.
ಮತ್ತೆ ಮಗಳಿಗೆ ಏ ಏನ್ ಸಂಶಯ ಇಲ್ಲವ,
ಅಮ್ಮ, ನನಗ ಬಾಳ ಸಂಶಯ ಬರ್ತೈತಿ ನೋಡು.
ಏನ್ ಸಂಶಯನೂ ಇಲ್ಲ ಕುಂದನೂ ಇಲ್ಲವ. ತಿನ್ನ ನನ್ನ ಮಗಳ, ಏನ್ ಸಂಶಯ ಇಲ್ಲ.
ತಿನ್ಬೇಕ ಒಟ್ಟು ನೀ ಕೊಟ್ಟ ಪಳಾರ್ ನಾ ತಿನ್ಬೇಕ.
ಹ್ಞೂ ಯವ್ವ, ತಿನ್ಬೇಕವ.
ಅಮ್ಮ, ಬಾಳ ಭಯ ಆಕೈತಿ ನೋಡ.
ಏನು ಭಯ ಇಲ್ಲ ಇಲ್ಲ ಮಗಳ, ಏನು ಸಂಶಯ ಮಾಡಬೇಡ.
ಹಾ, ತಿನ್ಬೇಕಲ್ಲ ಅಮ್ಮ, ಕೊಡುವಂತಳಗ ಅಮ್ಮ ತಿನ್ ನೋಡು.
ತಿನ್ನ ನನ್ನ ಮಗಳ ಪ್ರಸಾದ ಇದನ್ನ. ಹಾ
ತೂ ತು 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 ಉಗುಳಿ ನೋಡುವ.
ಸಿಕ್ಕೆ ನನ್ನ ಸಂಸ್ಥೆ ಮ ಯವ್ವ, ಚಟ್ಟ ಅಟ್ಟ ಹೋಗಿ ರಸ ಎಲ್ಲ ಒಳಗೆ ಹೋಗೈತಿ, ನೀ ಏನ್ ಹೆದರ್ಬೇಡ.
ಹೌದು ಅಮ್ಮ, ಈ ಪಳಾರ್ ಯಾರು?
ಈ ಪಾರ್ ಯವ್ವ ಮೇಲ್ಮನಿ ಸಂಖ್ಯಾನು ಇವು.
ಹಾ, ಮೇಲ್ಮನಿ ಸಂಗ್ಯಾನು.
ಹಾ
ಅವನ ಪಳಾರ್ ನನಗೆ ಯಾಕೆ ಕೊಟ್ಟಿ?
ಹೇಳ್ತಾನೆ ಕೇಳವ. ಅದೇ ಯವ್ವ, ಮೇಲ್ಮನಿ ಹತ್ತು ಸಾವಿರ ಆಗ ಕೊಟ್ಟಿದ್ದೆಲ್ಲವ, ಆ ಮೇಲ್ಮನಿ ಸಂಖ್ಯಾನು ಇವು.
ಹಾ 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 ಹಾ
ನಿನ್ನ ಸಂಬಂಧ ಹುಡುಗ ಸೊರಿಗಿ ಸೊರಿಗೆ ಅಲ್ಲಿ ಮುಕುಳ ನುಲ್ಲಿ ಆಗೈತೆವ, ಅಲ್ಲಿ ಮುಕುಳ ನುಲ್ಲಿ ಆಗೈತೆ.
ಹಾ ಹಾ ಆ ಹೌದು.
ಅದಕ್ಕಟ್ ಬಂದ ಮತ್ತದ ಮ್ಯಾಗ ಅವನ್ ಮನಿ ಮಾಟ ಬಂದ ಅಟ್ ಎಲ್ಲಾರ್ಕಿ ತಿಂದ ಹೊರ ಉಗುಳಿ ಬಂದ್ರವ ಬರಬರ ಆಕತ್ತೇವ.
ಆ ಬಂದ್ರ ಬರೋಬ್ಬರಿ ಆಕತಿ.
ಹ್ಞೂ ಯವ್ವ,
ಅಲ್ಲ, ಅಲ್ಲಿ ಮುಖ ಏನ ಅಂದಿಲ್ಲ, ನೂಲ್ ಆಗೈತಿ ಅಂದ್ರ ಅವ್ ಹೆಂಗ ಅವನ್ ಮಂಚಕ್ಕೆ ಬರ್ಬೇಕು ನಾನ?
ಹಾಂ ಯವ್ವ, ಏ ನಡಿತೈತೆ ಹಂಗೇನೇನಿಲ್ಲ. ಅಂದ್ರೆ ಸೊರಿಯಾಡ್ಯವ ನಿನ್ ಚಂಟ್ಯಾಗ ಭಾಳ ಒಟ್ಟ ಇತ್ ಇತ್ ಮಕ್ಕೊಂಡ್ರು ಗಂಗಾನ, ಇತ್ ಮಕ್ಕೊಂಡ್ರು ಗಂಗಾನ, ಹೊಲಕ್ ಆದ್ರೂ ಗಂಗಾನ, ಹಿಂಗ ಒಟ್ಟ ಚಿಂತೆ ಐತಿ ಬಿಡತ್ತೇವ.
ಅಲ್ಲ, ಸ್ವರಿಗೆ ಹೋಗ್ಯಾನವ. ಹ್ಮ್ ಆಹಾ, ಹೌದ್ ಹೌದ, ಹಿಂಗ ಹತ್ತೈತಿ.
ಹೆಂಗ ಮಾಡ್ತಿ ಗೊತ್ತಿಲ್ಲ, ಬಂದ್ ಒಟ್ಟ ಮನಿ ಮಠ ಬಂದ್ ಎಲ್ಲಾರ್ಕಿ ತಿಂದ್ ಹೋಗ್ಬೇಕ್ ನೀ.
ಹೌದು, ನೀ ಇದಕ್ಕ ಬಂದಿ,
ಹ್ಞೂ ಯವ್ವ, ಮತ್ ನಾ ಬಂದ್ ಕೆಲಸ ಅದ ಇವಾಗ
ಇದನ್ನ ಮಾಡ್ತೀನಿ ಕೆಲ್ಸ.
ಏನ್ ಮಾಡಾಕ ಬರ್ದಂಗ ಐತೆ. ಇಲ್ಲ ಅಂದ್ರೆ ಹುಡುಗ ಉಳಿದಿಲ್ಲ.
ನೋಡಿದ್ರ ಮಾರಿ ಇದ್ರದು.
ಇಲ್ಲವ್ವ, ಮಾರಿ ಪಾರಿ ಏನು ಸಂಬಂಧ ಇಲ್ಲ, ಹುಡುಗ ಮಾತ್ರ ಉಳಿದೇವ್ ನೀವು ಹೋಲಿಲ್ಲ ಅಂದ್ರ.
ಹಾ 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 ಅಮ್ಮ, ಮತ್ತಾರ ಹೇಳ್ತಾನೆ ಕೇಳುವಂತಾಗ.
ನೀವು ಹ್ಞೂ ಯವ್ವ, ಚಲೋತ್ತಂಗ ಹೇಳ ನನ್ನ ಮಗಳ.
ಯಮ್ಮ, ನಿನ್ನ ಮಾತ ಕೇಳಿದರ ವಕ್ತನ ಹರಿತೈತೀನ.
ಯಮ್ಮ ನಿನ್ನ ಮಾತ ಕೇಳಿದರ ಒಗತಾನ ಹರಿತೈತೀನ.
ಯಮ್ಮ, ನಿನ್ನ ಮಾತ ಕೇಳಿದರ ವಕ್ತನ ಹರಿತೈತೀನ.
ನಿನ್ನ ಮಾತ ಕೇಳಿದರ ಒಗತಾನ ಹರಿತೈತೀನ.
ನಾ ಏನ್ ಗತಿ ಯಮ್ಮ, ಏನ್ ಗತಿ ಮಾಡಲೆವ, ನಾಚಿಕ್ಕಿ ಬರತೈತೀನ.
ಹೇಳು,
ಯಮ್ಮ ಏನ್ ಗತಿ, ಅಮ್ಮ ಏನ್ ಗತಿ, ಅಮ್ಮ ನಾಚಿಕೆ ಬರತೈತೀನ.
ಈ ಸುದ್ದಿ ನನ್ನ ಕಂಡ ಕೇಳಿ ಮಾಡ್ಯಾನ ಪಜೂತೀನ.
ಹೇಳಾಕ್ ಬರ್ತವ ನನ್ನ ಮಗಳ.
ಈ ಸುದ್ದಿ ನನ್ನ ಗಂಡ ಕೆರ ಮಾಡ್ಯಾನಪ್ಪ ಜೂತೀನ.
ಈ ಸುದ್ದಿ ನನ್ನ ಗಂಡ ಕೇಳಿ ಮಾಡ್ಯಾನ ಪಜೂತೀನ.
ಸುದ್ದಿ ನನ್ನ ಗಂಡ ಕೇರ ಮಾಡ್ಯಾನ ಪಜೂತೀನ.
ಇಂಥ ಹಾಳರಗಳಿ ಇಂಥ ಹಾಳರಗಳಿ ತಂದ ನನ್ನ ಕೊಳ್ಳಿಗೆ ಹಾಕಬೇಡಾನ.
ಇಂಥ ಹಾರಗಳಿ ಇಂಥ ಹಾರಗಳಿ ತಂದ ನನ್ನ ಕೊಳ್ಳಿಗೆ ಹಾಕಬೇಡ.
ನೋಡು ಪರಮ, ಈ ಸುದ್ದಿ ನನ್ನ ಗಂಡ ಬಾಮ ಇದನ್ನ ಕೇಳಿದ್ರ ಇಬ್ರು ಪೊಜುತಿ ಮಾಡ್ಯಾರು.
ಹೇಳವ. ಹಾಂ ಯವ್ವ. ಹಾಂ ಯವ್ವ.
ಈ ಸುದ್ದಿ ಬಂದು ಬ್ಯಾಡ ಅಂತಿ ನೋಡುವ.
ಏ ಮಗ, ಹಂಗ್ಯಾಂಗ ಬರುತ್ತೆ ಹೂ ಅಣ್ಣ ಬೇಕಾ?
ಹ್ಞೂ ಅನ್ನಬೇಕ ಅಮ್ಮ, ನಾ ಹೂ ಅನ್ನಂಗಿಲ್ಲ ನೋಡುವ.
ಹ್ಞೂ ಯವ್ವ. ಯವ್ವ, ಮೊನ್ನೆ ಜಾತ್ರೆಗಿನ ಜಾ ಬಸವನ್ ದೇವ್ರ ಜಾತ್ರೆ ಅಂತ ನೆನಪಿದ್ದಂಗೆ ಕಾಣಲೇವ್ ನಿಂಗೆ, ಅದಕ್ಕೆ ಹಂಗೆ ಮಾಡತ್ತೀನಿ.
ಅಂದ್ರ ವಚನ ಕೊಟ್ಟು ನಿನ್ನ ಹೊಳ್ ಕೊಡ್ಬೇಕಾದ ಈಗ.
ಮತ್ತು ವಚನ ಕೊಟ್ಟಿದ್ದೇನೆ ಈಗ ಒಲ್ಲೆ ಅಂದ್ರೆ ಹೆಂಗ್ಯವ?
ಒಳ್ಳೆ ಅಂದ್ರೆ ಹಂಗ.
ಸರಿಗೆ ಕಳ್ಕೊಂಡಿದ್ದೇವೆ ನೆನಪೈತಿ.
ಹೌದು.
ಹ್ಞೂ, ಅದಕ್ಕೆ ನನ್ನ ಮಗಳ ಈಗ ಅದನ್ನ ವಚನ ಕೊಟ್ಟ ಪ್ರಕಾರ ದಾಟಸ್ ನನ್ನ ಮಗಳ, ಇಲ್ಲಾಂದ್ರೆ ನಾವು ಸಂಖ್ಯೆ ಉಳಿದಿಲ್ಲ ಅದಕ್ಕೆವ.
ಹಾ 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 ಉಳಿದಿಲ್ಲ ಇನ್ನಟ್ಟು ಹೊತ್ತಾರ್ಲಿಗ ಪಾಪ.
ಹ್ಞೂ
ಆಯ್ ಕೊಟ್ಟ ವಚನ ತಪ್ಪವಳಲ್ಲ ನಾನ ಯಮ ನಾನ ಮೂರು ಸಂಜಿಲೆ ಕತ್ತಲ ಮಾರಿಲೆ ಕರ್ಕೊಂಡ ಬರ ಸಂಜ್ಞಾನ.
ವಚನ ತಪ್ಪವಳಲು ನಾನ ಯಮನಾನ ಮೂರು ಸಂಜಿಲೆ ಕತ್ತಲ ಮಾರಿಲೆ ಕರ್ಕೊಂಡು ಬಾರೋ ನೀನ.
ಕೊಟ್ಟ ವಚನ ತಪ್ಪವಳಲ್ಲ ನಾನ ಯಮ ನಾನ ಮೂರು ಸಂಜಿಲೆ ಕತ್ತಲ ಮಾರಿಲೆ ಕರ್ಕೊಂಡ ಬರ ಸಂಜ್ಞಾನ.
ಕೊಟ್ಟ ವಚನ ತಪ್ಪವಳಲು ನಾನ ಯಮನಾನ ಮೂರು ಸಂಜಿಲೆ ಕತ್ತಲ ಮಾರಿಲೆ ಕರ್ಕೊಂಡು ಬಾರೋ ನೀನ.
ದಡಿ ಜಮಕಾನ ನಾ ಹಸಿದೇನ ಹಸಿದೇನ ಜಾಜ ಮಲ್ಲಿಗೆ ಜಾಜ ಮಲ್ಲಿಗೆ ಸೂರಿ ಮಾಡಿದೇನ.
ಯಮಕ ನಾನ ಹಾಸಿದಾನ ಜಾಜ ಮಲ್ಲಿಗೆ ಜಾಜ ಮಲ್ಲಿಗೆ ಹೂವ ಸುರದೇನ.
ನಾಲ್ಕು ಮೂಲಿಗೆ ಸಮಯ ಹಚ್ಚಿದೇನ ಹಚ್ಚಿದೇನ ಒಳ್ಳೆಣ್ಣಿ ಒಳ್ಳೆಣ್ಣಿನ ಹಾಕಿದೇನ.
ಮೂಲೆಗೆ ಸಮಯ ಹಚ್ಚಿದೇನ ಹಚ್ಚಿದೇನ ಯಾರು ಯಾರು ಹೂವ ಮಲ್ಲಿಗೆ ಸುರದೇನ.
ಏನೇ ಪರಮ ಅಮ್ಮ ಸಂಜ್ಞಾನ ಕರ್ಕೊಂಡು ಬೇಗನೆ ಬರುವಂತಳಾಗು.
ಹೇಳವ. ಹಾ ಹ್ಞೂ ಯಾವ ಹೊತ್ನ್ಯಾಗ ಬಂದೇವ?
ಯಾವತ್ನಾಗ ಹೇಳ್ತನ ಗಪ್ಪಿ ಹೇಳ್ತನ ಗಪ್ಪಿಗ. ಅಮ್ಮ ಕಟ್ಟಿಕಲ್ಲ ಕದ್ರಿರ್ಬೇಕು, ಮರಕ್ ಮರ ಹೊಂದಿರ್ಬೇಕು, ಹಾಳ ತೊಡ್ದನು ಒಳ್ರಿಬೇಕು.
ಹಾ ಹಾ ಹಾ
ಅಮ್ಮ ಧೈರ್ಯ ಆದ್ರ ಅವ್ರಿಗೆ ಅಷ್ಟ ಬಾ ಅಂತೇಳ.
ಹ್ಞೂ ಯವ್ವ.
ಧೈರ್ಯ ಆಗ್ಲಿಕ್ಕಂದ್ರ ಅದ್ರ ಜೋಡಿ ಬಾಲಾಗಸಿ ಐತಿ ಅಲ್ಲ ಒಂದು ಬಾಳನ, ಅದನ್ನ ಕರ್ಕೊಂಡು ಬೇಗನೆ ಬಾ ಅಂತೇಳು.
ಹ್ಮ್ ಹಾ ಯವ್ವ. ಯವ್ವ, ಇದು ಏನು ಬೇ ಏಕ್ ಹೋದಂಗ ಆತ ನೋಡ, ಏನು ಗೊತ್ತಾಗ್ಲಿಲ್ಲ.
ಏನ್ ಹಿಂಗ ನಿಂತು ಬಿಡ್ತಿ, ಏನ್ ಕೈ ಹೇಳ್ಬೇಕು ನಿನಗೆಲ್ಲ?
ಮತ್ ಏನ್ ಮಾಡ್ಲಿ ಅವ್ ಕುಣ್ದಾಡಕ್ಕೆ ಏನ್ ಹೆಂಗ್ ಕುಣ್ದಾಡ್ದ ಇನ್ನು?
ಹೌದು ಅಮ್ಮ, ಕಟ್ಟಿ ಕಲ ಕದಿರ್ಬೇಕಂದ್ರ ಕಟ್ಟಿ ಮೇಲೆ ಕೂತಂತ ಮಂದಿ ತಮ್ಮ ತಮ್ಮ ಮನಿಗ್ ಹೋಗಿರ್ಬೇಕು.
ಹ್ಮ್ ಹಾ ಯವ್ವ. ಹಾ ಒಂದ ಆತಯವ್ವ.
ಮರಕ್ ಮರ ಹೊಂದಿರ್ಬೇಕಂದ್ರ ಆಜು ಬಾಜು ಮನಿ ಕದ ಹಾಕಿರ್ಬೇಕು.
ಹಾ ಹಾ ಯವ್ವ.
ಹಾಳ ತೋಟದನ ಹೂ ಅಳಿರ್ಬೇಕಂದ್ರ ಸಟ್ಟನ ಸರ್ವತ್ತಾಗಿರ್ಬೇಕು.
ಹ್ಮ್
ಅಮ್ಮ ಧೈರ್ಯ ಆದ್ರ ಅವ್ರಿಗೆ ಎಷ್ಟ ಬಾ ಅಂತೇಳ, ಧೈರ್ಯ ಇರಕಂದ್ರ ನಿನ್ ಸೀರೆ ಹಿಡ್ಕೊಂಡ್ ಜೀ ಬೇಗನೆ ಬಾ ಅಂತೇಳು.
ಹಾ ಯವ್ವ. ಆಯ್ತು ತಡಿ, ಅವ್ ಕೆಲಸ ಹೇಳ್ತಾನ ಹಂಗಾರ.
ಕೇಳ್ತಿ?
ಹ್ಮ್ ಯವ್ವ.
ಹ್ಮ್, ಹೋಗಿ ಬರ್ತೀಯಲ್ಲವ ಅಮ್ಮ?
ಹೋಗಿ ಬರ್ತಂತ ಯವ್ವ.
ಸರಗನ ಹೋಗಿ ಬರುವಂತಳಾಗ
ಪಟ್ನ ಹೋಗಿ ಕರ್ಕೊಂಡ್ ಬರ್ತಂತ ನನ್ನ ಮಗಳ.
ಪಟ್ನ ಬರ್ತೀಯಲ್ಲ ಅಮ್ಮ?
ಹ್ಞೂ ಯವ್ವ.
ಹೋಗಿ ಬರುವಂತಳಗು.
ಪರಮ್ಮನ್ ಮೋತಿ ಬಾಳ ಕಳ ಕಳ ಕಾಣ್ತಿರುವುದು. ಬಾಳ ಕೆಲಸ ಏನಾತಿ? ಹೋದ ಕೆಲಸ ಬಿಟ್ಟು ಬರಾಕೆಲ್ಲ ಬೇಬರ್ಸ್ ಮುದುಕ್ಯ. ಪರಮ್ಮ, ಹೋದ ಕೆಲಸ ಏನಾಯ್ತು? ಬೇ ಬೇಬರ್ಸ್ ಮುದುಕ್ಯ.
ಏನು ನನ್ನ ಮಗನ?
ಏನೇ ಪರಮ್ಮ, ಹೋದ ಕೆಲಸ ಏನಾಯ್ತು?
ಹಾಯಪ್ಪ.
ಬೇ ಬೇಬರ್ಸ್ ಮುದುಕ್ಯ,
ಅಲ್ಲೋ ನನ್ನ ಮಗನ, ಮೆರಿಗಿರಿಗೆ ಹೋಗಿ ಲೋಕರಿಗೆ ಹೋಗಿ ಹೋಗಿ ಕಂಬಾರಗಣಿ ಲಕ್ಷಪ್ಪನ ಕಳ್ಯಾರ ಮನಿ ಬಗಲಾಗ ಬಿದ್ದ ಬಿದ್ದಾದ್ ನೋಡು ನನ್ನ ಮಗನ.
ಬೇಬರ್ಸ್ ಮುದುಕ್ಯ.
ಹಾ
ಒಂದ್ ಇಟ್ಟ ಸಮಾಧಾನ ಹೋಗುವಂಗ ಹೇಳ
ಸಮಾಧಾನ ಆಗುವಂಗ ಹೇಳಪ್ಪ,
ಹೇಳ.
ಜನ್ಮಕ್ ಸಮಾಧಾನ ಆಗುವಂಗ ಬಾ ಅಂದಾಳ ನೋಡಪ್ಪ.
ಹಾ ಹಾ ಅಮ್ಮ, ಯಾವ ಹೇಳಿದಾಗ ಬಾ ಅಂದ ಬೇ?
ಹಾ ಯಾವ್ದಪ್ಪ ಅಂದ್ರೆ ಅದನ್ನು ಹೇಳ್ಬೇಕನ ಯಪ್ಪ ನಿನ್ಗ?
ಮತ್ ಹೇಳಬೇಕಲ್ಲ ಬೇ ಮತ್ತ.
ಕಟ್ಟಿ ಕಲ್ಲ ಕದಿರ್ಬೇಕಂತಪ್ಪ, ಮರಕ್ ಮರ ಹೊಂದಿರ್ಬೇಕಂತ, ಹಾಳು ಹಾಳನ್ ಚುಕ್ಕಿ ಅರಳಿ ಬಂದಿರ್ಬೇಕಂತ ಹೊತ್ನ್ಯಾಗ ಬಾ ಅಂದ ನೋಡಪ್ಪ.
ಹಾ ಯಮ್ಮ, ಒಂದ್ ಇಟ್ಟ ಬಿಡಿ ಬಿಡಿಸಿ ಹೇಳ.
ಹಾ ಯಪ್ಪ, ಕಟ್ಟಿ ಕಾಲ ಕದಿರಿರ್ಬೇಕಂದ್ರ ಮರಕ್ ಮರ ಹೊಂದಿರ್ಬೇಕಂತ, ಆ ಕುಂತ ಮಂದಿ ಎಲ್ಲ ಎದ್ದು ಹೋಗಿರ್ಬೇಕಂತ.
ಹಾ ಹಾ
ಮರಕ್ ಮರ ಹೊಂದಿರ್ಬೇಕಂದ್ರ ಈ ಆಜು ಬಾಜು ಮನಿಯೆಲ್ಲ ಕದ ಹಾಕಿರ್ಬೇಕಂತಪ್ಪ.
ಹಾ
ಕಟ್ಟಿ ಕಾಲ ಕದಿರ್ಬೇಕಂದ್ರ ಈ ಕುಂತಂತ ಮಂದಿ ಎಲ್ಲ ಎದ್ದು ಹೋಗಿರ್ಬೇಕಂತ.
ಹಾ
ಹಾಳಾದ ಚುಕ್ಕಿ ಅರಳಿ ಬಂದಿರ್ಬೇಕಂದ್ರ ಆ ಮೂರ್ ತಲಸಿನ ಚುಕ್ಕಿ ಮುಗುಳಿ ಮ್ಯಾಗ ಬರುತ್ತಲ್ಲಪ್ಪ.
ಹಾ ಹಾ
ಆ ಎಳೆದಾಗ ಧೈರ್ಯ ಆತಿ ಅವ್ ಒಬ್ಗ ಬಾ ಅಣ್ಣ, ಇಲ್ಲ ಅಂದ್ರ ಅವ್ ನಿಮ್ಮತ್ ನೀ ಹೆಂಗಾರು ಇದೆಯಲ್ಲ ಕರ್ಕೊಂಡು ಕಾಸು ಬಾ ಅಂದ ನೋಡಪ್ಪ.
ಹಾ ಯಮ್ಮ ಆತ್ ತೋರ್ಬೆ, ಹೋಗಿ ಬರ್ತಾನ.
ಅಲ್ಲ ಲಾಭ ಮತ್ ನನಗೇನೇನೋ ಕೊಡ್ತಾ ಬಂದಿರಲ್ಲ.
ಯಮ್ಮ, ಹೋಗಿ ಮನ್ಯಾಗ ನೋಡೋದ,
ಹಾ ಏನ್ ಹಿತ್ರ ಕಡೆನ ಮುಚ್ಚ ಕಡೆನೋ
ಎರಡು ಕಡೆ ನೋಡೋದ.
ಹೋಗತ್ತೀರಿ ಒಟ್ಟ?
ಹೋಗತ್ತಾನ, ಅಲ್ಲೇ ನಿಟ್ಟ ಹೋಗದ್ ಬಂದಾನ.
ಆಯ್ತು ತೋರ್ಲ ಹಂಗಾರ, ಕರ್ಕೊಂಡು ಹೋಗತ್ತಿಂದ ಹೋಗಿ ಬರ್ರಿ ನೋಡ.
ಓಹೋ, ನನ್ನ ಜೀವನದ ಗೆಳಿ ಬಾಳ ನನ್ನ ಮಾರಿ ಬಾಳ ಕಳಕಳ ಇರ್ಬೋದು. ಹೋದ ಕೆಲಸ ಬಿಟ್ಟು ಬರವಲ್ಲ ಅಂದಕರ ಬೆರಕಿ ಮನುಷ್ಯ. ಬಾಳಣ್ಣ ಹೋದ ಕೆಲಸ ಏನಾತು ಮಿತ್ರ?
ಏನು ಸಂಗಣ್ಣ, ಹೋದ ಕೆಲಸ ಕೇಳಿದೇನು ಮಿತ್ರ?
ಹಾ, ಹೌದ್ ನೋಡು ಗೆಳೆಯ.
ಸಂಗಣ್ಣ, ಊಟ ಕಿತ್ಕೊಂಡು ಗುಡ್ಡ ಬಿತ್ತು ನೋಡು ಮಿತ್ರ.
ಹಾ, ಬಾಳಣ್ಣ ಮನಿ ಸಮಾಧಾನ ಆಗುವಂಗ ಹೇಳು ಮಿತ್ರ.
ಸಂಗಣ್ಣ, ಬಾ ಅಂದ ನೋಡು ಮಿತ್ರ.
ಹಾ, ಬಾಳಣ್ಣ ಯಾವ ಟೈಮ್ದಾಗ ಬಾ ಅಂದಾಳು ಮಿತ್ರ?
ಸಂಗಣ್ಣ, ಕಟ್ಟಿ ಕಲ್ಲ ಕದಿರ್ಬೇಕ, ಮರಕ್ ಮರ ಹೊಂದಿರ್ಬೇಕ, ಹಾಳ ತೋಟದಲ್ಲಿ ಹೂವ ಇರ್ಬೇಕಂದ್ರ ಮುಗುಲ್ ಆ ಎಲ್ಲ ಬಾ ಅಂದ ನೋಡು ಮಿತ್ರ.
ಹಾ, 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 ಬಾಳ ಬಾಳಣ್ಣ ಅಟ್ ತಿಳಿಯುವಂಗ ಹೇಳು ಮಿತ್ರ, ಇದು ನಂಗೆ ತಿಳಿಲಿಲ್ಲ.
ಹಾ ಸಂಗಣ್ಣ, ಕಟ್ಟಿ ಕಲ್ ಕದಿರ್ಬೇಕಂದ್ರ ಕಟ್ಟಿ ಮೇಲೆ ಕುಂತಂತ ಮಂದಿ ಹತ್ ಮನಿಗೆ ಹೋಗಿರ್ಬೇಕ, ಮರಕ್ ಮರ ಹೊಂದಿರ್ಬೇಕಂದ್ರ ಎಲ್ಲ ಬಾಗಿಲೆಲ್ಲ ಕಲ್ಲ ಹಾಕ್ಬೇಕ, ಹಾಳ ತೋಟದಲ್ಲಿ ಹೂವ ಇರ್ಬೇಕಂದ್ರ ಮುಗುಲ್ ಮೇಲೆ ಚಿಕ್ಕ ಮುಂಡಿರ್ಬೇಕ.
ಹಾ, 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 ಹಾ,
ಎಲ್ಲ ಬಾ ಅಂದಾಳ ಅಂತ ಹೋಗ್ಯ.
ಆತ್ ನಡಿ ಮಿತ್ರ, ಹೋಗೋಣ.
ಸಂಗಣ್ಣ ಹೋಗು ನಡಿಯ.
ಆತ್ ನಡಿ ಗೆಳೆಯ.
ತಂಗಿ ಗಂಗವ್ವ, ತಂಗಿ ಗಂಗವ್ವ,
ಬಂದೆ. ಹಾ, ಏನು ಅಣ್ಣ? ಅಣ್ಣ, ನಿಮ್ ಹಿಂಬಾಲಿ ಬಂದವ್ರ ಯಾರೀ?
ತಂಗಿ
ಅಯ್ ಅಯ್, ನಿಮ್ಮ ಹಿಂಬಲಿ ಬಂದವರಿವರ್ಯಾರ? ನಿಮ್ಮ ಹಿಂಬಲಿ ಬಂದವರಿವರ್ಯಾರ? ಹೊಸದಾಗಿ ಕನಸರ ಪೂರ.
ನಿಮ್ಮ ಹಿಂಬಾಲಿ ಬಂದವರಿವರ್ಯಾರ? ನಿಮ್ಮ ಹಿಂಬಾಲಿ ಬಂದವರಿವರ್ಯಾರ? ಹೊಸದಾಗಿ ಕಾಣತಾರ ಪೋರ.
ಗಡ್ಗಿ ತೊಳೆದ ಇಟ್ಟಿದ್ದೀನ ಹೆಸರ, ಗಡ್ಗಿ ತೊಳೆದ ಇಟ್ಟಿದ್ದೀನ ಹೆಸರ, ಶಾವಿಗಿ ಬಸದ ತಯಾರ.
ಗಡಿಗೆ ತೊಳೆದ ಇಟ್ಟಿದೆನ ಹೆಸರ, ಗಡಿಗೆ ತೊಳೆದ ಇಟ್ಟಿದೆನ ಹೆಸರ, ಶಾವಿಗೆ ಬಸದ ತಯಾರ.
ರಾಗಿ ರೊಟ್ಟಿ ಮಾಡಿನೋ ಎಡಮೂರ, ರಾಗಿ ರೊಟ್ಟಿ ಮಾಡಿನೋ ಎಡಮೂರ, ಅದರಾಗ ಬೆಳ್ಳುಳ್ಳಿ ಖಾರ.
ರಾಗಿ ರೊಟ್ಟಿ ಮಾಡೇನೋ ಎಡಮೂರ, ರಾಗಿ ರೊಟ್ಟಿ ಮಾಡೇನೋ ಎಡಮೂರ, ಅತರಾಗ ಬುಳ್ಳಳಿ ಹಸಿಕಾರ.
ಕರ್ಚಿಕಾಯಿ ಕರ್ದೇನೋ ಹದನಾರ, ಕರ್ಚಿಕಾಯಿ ಕರ್ದೇನೋ ಹದನಾರ, ಅದರಾಗ ತುಪ್ಪ ಒಂದ ಸೇರ.
ಕರ್ಚಿಕಾಯಿ ಮಾಡೇನೋ ಎಡಮೂರ, ಕರ್ಚಿಕಾಯಿ ಮಾಡೇನೋ ಹದನಾರ, ಅತರಾಗ ತುಪ್ಪ ಒಂದ ಸೇರ.
ಹಾ, ಏನು ಅಣ್ಣ, ನಿಮ್ಮ ಹಿಂಬಲಿ ಬಂದವ್ರು ಯಾರ್ರಿ?
ತಂಗಿ ಅವಳ ನೋಡುವ ಸಂಗಣ್ಣ.
ಹಾ ಏನು ಸಂಘ ಈಗ ಬಂದಿರಿ ನಾವು?
ಹೌದ್ ನೋಡ್ ಗಂಗಾ.
ಸಂಘ ಇದು ಒಂದು ಚರಿಗೆ ನೀರು ತಗೊಂಡು ಒಳಗ್ ಬರುವಂತರಾಗ್ರಿ.
ಏನೇ ಗಂಗಾ, ಅದನ್ನಾದ್ರೂ ನನ್ನ ಜೀವದ ಗೆಳಿ ಬಾಳನ ಕೊಡ್ಬೇಕಾಗಿತ್ ನೋಡ.
ಏನು ಅಣ್ಣ ಮುಕ್ಕ ಮಗ್ಯಾಗ ನೀರು ಕೊಡ್ತಾ ಇದ್ದೀನಿ, ತಗೊಂಡ್ ಬರುವಂತರಾಗ್ರಿ.
ಹಾ
ಸಂಗ್ಯಾ ಅಲ್ಲಿ ಹಳದ ತಕ್ಕೊಂಡ ಬಂದಂತ ತೋನ.
ನೀನ ತೊಳ್ಕೊಂಡ್ ಬಂದಿ ಅಣ್ಣ?
ಹ್ಮ್
ತಂಗಿ ಮನೆಗೆ ಬಂದಿ ಅಂದ್ರೆ ತಗೋಬೇಕು, ತಗೋರಪ್ಪ.
ಸಂಗ್ಯಾ ಕೊಡುವ.
ಹಾ ಏನು ಸಂಘ ನಡಮನೆಯಲ್ಲಿ ಬನದ ಮನೆ ಹಾಕಿನಿ ಸಂಘ ಕುಂದ್ರುವಂತರಾಗ್ರಿ.
ಹಾ ಅದನ್ನಾದ್ರೂ ನನ್ನ ಜೀವದ ಗೆಳಿ ಬಾಳನ ಕೊಡ್ಬೇಕಾಗಿತ್ತು.
ಏನು ಬಳಪನ ದನದ ಕೆಟ್ಟ ತಟ್ ಚಲ್ತಾ ಇದ್ದೀನಿ, ಕುಂದ್ರುವಂತರಾಗ್ರಿ.
ಸಂಗ್ಯಾ ಕುಂತಿದ್ದೆ ತೋರ್ವ.
ಏನು ಸಂಘ ಏನು ಸಂಘ ಬೆಳ್ಳಿ ಅಡ್ಡುಣಿಗೆ ಬಂಗಾರ ತಟ್ಟಿನಲ್ಲಿ ಪಂಚಾಮೃತ ಅಡಿಗೆ ನೀಡ್ತಾ ಇದ್ದೀನಿ ಸಂಘ ಊಟ ಮಾಡುವಂತ.
ಹಾ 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 ಹಾ
ಹಾ ಏನು ಅಣ್ಣ ರಾಗಿ ರೊಟ್ಟಿ ಪುಂಡಿ ಪಲ್ಲೆ ಮ್ಯಾಲೊಂದು ಉಳ್ಳಾಗಡ್ಡಿ ಇಡ್ತಾ ಇದ್ದೀನಿ ಅಣ್ಣ, ಊಟ ಮಾಡುವಂತರಾಗ್ರಿ.
ಹಾ
ಸಂಗ್ಯಾ ಮೈಸೂರು ರಾಜನ ಊಟ ಅಲ್ಲ.
ಹಾ ಸಂಘ ಊಟ ಮಾಡುವಂತರಾಗ್ರಿ.
ಸಂಗಣ್ಣ.
ಹಾ.